ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಹಾಗೂ ಶೇರನ್ನು ಮಾಡಿ. ರವಿ ಬುಧರು ಪಂಚಮದಲ್ಲಿ ಇದ್ದಾರೆ, ರಾಶಿಯಲ್ಲಿ ಕುಜನಿದ್ದಾನೆ, ರಾಹು ಮೂರರಲ್ಲಿದ್ದಾನೆ, ಸಪ್ತಮದಲ್ಲಿ ಶುಕ್ರ ಹಾಗೂ ಶನಿಯ ಸ್ಥಿತವಾಗಿದೆ, ಒಂಬತ್ತರಲ್ಲಿ ರಾಹು ಇದ್ದಾನೆ ಹಾಗೂ ಹತ್ತರಲ್ಲಿ ಗುರು ಇದ್ದಾನೆ. ಕಟಕ ರಾಶಿಯವರಿಗೆ ಎಲ್ಲ ರೀತಿಯ ಗ್ರಹಗತಿಗಳು ಕಟಕ ರಾಶಿಯವರಿಗೆ ಸ್ವಲ್ಪ ಚಿತ್ತ ಚಾಂಚಲ್ಯವನ್ನು ಉಂಟು ಮಾಡ್ತಾ ಇದ್ದಾವೆ. ಎಲ್ಲ ರೀತಿಯ ಭಗವದ್ ಅನುಗ್ರಹ ನಿಮಗಿದ್ರೂ ಸಹ ಯಾವುದೋ ರೀತಿಯ ಕೊರತೆ ನಿಮ್ಮನ್ನು ಸದಾಕಾಲ ಬಾಧಿಸ್ತಾ ಇರುತ್ತೆ. ಮನಸ್ಸು ಡೋಲಾಯಮಾನವಾಗಿ ಆಚೆಗೆ ಈಚೆಗೆ ಓಲಾಡ್ತಾನೆ ಇರುತ್ತೆ. ತುಂಬ ಸಮಯವನ್ನು ವ್ಯರ್ಥ ಮಾಡ್ತೀರಾ, ಸಮಯವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳೋದೇ ಇಲ್ಲ. ನೋಡ್ತಾ ನೋಡ್ತಾ ಇದ್ದ ಹಾಗೆ ವರ್ಷಗಳು ಕಳೀತಾ ಹೋಗ್ತವೆ. ನೀವು ಏನೋ ಮಾಡಬೇಕು ಅಂತ ಇರ್ತೀರಿ, ಮಾಡೋದೇ ಇಲ್ಲ. ಏನು ಮಾಡಬೇಕು ಅಂತಿದ್ದೀರೋ ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಜಯ ಸಾಧನೆ ಆಗುತ್ತೆ. ನೀವು ಅದನ್ನು ದೃಢ ಮನಸ್ಸಿಂದ ದೃಢ ಚಿತ್ತದಿಂದ ಮಾಡಬೇಕು ಅಷ್ಟೇ. ಮಾಡಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಥವಾ ಈಗ ಮಾಡ್ತಿರ್ತಕ್ಕಂತಹ ಕೆಲಸ ಜಾಬ್ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಅನಿಸಿದರೆ ನೀವು ತಕ್ಷಣವೇ ಕಾರ್ಯಪ್ರವೃತ್ತರಾಗೋದು ಬಹಳ ಉತ್ತಮವಾದಂತಹ ಪರಿಣಾಮವನ್ನು ತಂದುಕೊಡುತ್ತೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿನ ವಿಳಂಬ ಕಂಡು ಬಂದರೂ ಸಹ ನೀವೇನಾದರೂ ಮಾಡಬೇಕು ಅಂತ ಇಚ್ಛೆ ಪಟ್ಟರೆ ಅದರ ಪ್ರಕಾರ ನೀವು ಮಾಡಲೇಬೇಕಾಗುತ್ತೆ. ಆಗ ನಿಮಗೆ ಯಶಸ್ಸು ಖಂಡಿತವಾಗಿ ಸಿಗುತ್ತೆ. ಹೊಸದಾಗಿ ಏನಾದರೂ ಕಂಪ್ನಿ ಮಾಡಬೇಕು ಅಂತಿದ್ದೀರಾ, ಫೈನಾನ್ಸನ್ನು ಹುಟ್ಟುಹಾಕಬೇಕು ಅಂತಿದ್ದೀರಾ, ಇನ್ಯಾವುದೋ ಒಂದು ವಿಶೇಷ ಯೋಜನೆಯನ್ನು ಇಟ್ಕೊಂಡಿದ್ದೀರಾ ಅಂದರೆ ಕಾರ್ಯಪ್ರವೃತ್ತರಾಗಿ, ಕಾರ್ಯಪ್ರವೃತ್ತರಾದ ತಕ್ಷಣ ಅಲ್ಲಿ ಉದಾಸೀನ ತೋರದೆ ಅದರಲ್ಲಿ ನಿರಂತರವಾಗಿ ಕೆಲಸವನ್ನು ಮಾಡ್ತಾನೇ ಬರಬೇಕು. ಹಿಂದೆ ಮುಂದೆ ಯೋಚನೆಯನ್ನೇ ಮಾಡಬಾರ್ದು. ವಿಳಂಬ ಆಗಬಹುದು ಅಥವಾ ವೇಗವಾಗಿ ನಿಮಗೆ ಫಲ ಸಿಗ್ಬೋದು. ಅದರ ಬಗ್ಗೆ ತಲೆಯನ್ನು ಕೆಡಿಸ್ಕೊಳ್ದೇನೆ ಕೆಲಸ ಮಾಡ್ತಾ ಇದ್ದರೆ ಯಶಸ್ಸು ಖಂಡಿತವಾಗಿಯೂ ಕರ್ಕಾಟಕ ರಾಶಿಯವರಿಗೆ ಶತಸಿದ್ಧ. ಶುಕ್ರಗ್ರಹನಿಂದ ನಿಮ್ಮ ಕುಟುಂಬಕ್ಕೆ ಬೇಕಾದಂತಹ ಸೌಕರ್ಯಗಳನ್ನೆಲ್ಲ ಒದಗಿಸುವಲ್ಲಿ ನೀವು ಸಫಲರಾಗ್ತೀರಾ. ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ಬರ್ಬೋದು. ವಿದೇಶದಲ್ಲಿರ್ತಕ್ಕಂಥ ಸಂಬಂಧಿಕರಿಂದ, ಅಕ್ಕ ತಂಗಿಯರಿಂದ, ಯಾರಿಂದಾದರೂ ಸಹ ನಿಮಗೆ ಹಣದ ವ್ಯವಸ್ಥೆ ಆಗುವಂತಹ ಸಂದರ್ಭಗಳು ಬರಬಹುದು. ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು. ಯಾವ ರೀತಿಯ ತೊಂದರೆಗಳಾಗಿದೆ ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗುತ್ತೆ. ವೈದ್ಯರನ್ನು ತಕ್ಷಣಕ್ಕೆ ಭೇಟಿ ಮಾಡಿ ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಅದೇ ಉತ್ತಮವಾದಂಥ ಆಹಾರ ಪದಾರ್ಥಗಳನ್ನು ಸೇವಿಸೋದು ಸಹ ಬಹಳ ಅಗತ್ಯ ಇದೆ. ಎಲ್ಲಂದರಲ್ಲಿ ತಿನ್ನೋದನ್ನು ಬಿಡಬೇಕು. ಆದಷ್ಟು ಶುಚಿಯಾದಂತಹ ನೀರು ಹಾಗೂ ಆಹಾರವನ್ನು ಸೇವಿಸೋದ್ರಿಂದ ಆರೋಗ್ಯದ ಬಗ್ಗೆ ನೀವು ಕಾಳಜಿಯನ್ನು ಇಟ್ಕೊಳ್ಳೇಬೇಕಾಗುತ್ತೆ. ಓವರಾಲ್ ಆಗಿ ಹೇಳೋದಾದರೆ ಕಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಅಷ್ಟು ಕಷ್ಟದಾಯಕವಾಗಿದ್ದಂತೂ ಅಲ್ಲ. ನಷ್ಟಗಳು ಚಿಕ್ಕ ಪುಟ್ಟದಾಗಬಹುದು, ಅದು ಎಲ್ಲರಿಗೂ ಇರುವಂಥದ್ದೇ. ನಷ್ಟವೇ ಆಗಬಾರ್ದು ಅಂತೇಳಿ ಹೇಳಿದರೆ ವ್ಯವಹಾರನೇ ಮಾಡಬಾರ್ದು ಅಲ್ವಾ? ಆದರೆ ಜಾಬನ್ನು ಬದಲಾಯಿಸಬೇಕು ಅಂದರೆ ಜಾಬನ್ನು ಬದಲಾಯಿಸ್ಕೊಳ್ಳಿ, ಬೇರೆ ವ್ಯವಹಾರ ಮಾಡಬೇಕು ಅಂದರೆ ಅದನ್ನು ಮಾಡ್ಕೊಳ್ಳಿ. ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕು, ಕಂಪನಿಗಳನ್ನು ಹುಟ್ಟು ಹಾಕಬೇಕು, ಫೈನಾನ್ಸ್ಗಳನ್ನು ಹುಟ್ಟು ಹಾಕಬೇಕು, ಅಥವಾ ಇನ್ನೂ ಯಾವುದೇ ತರಹದ ಯೋಜನೆಗಳು ನಿಮ್ಮ ತಲೆಯಲ್ಲಿದ್ದರೆ ಅದರ ಪ್ರಕಾರ ನೀವು ಕಾರ್ಯಪ್ರವೃತ್ತರಾಗಿ ಆಗ ನಿಮಗೆ ಯಶಸ್ಸು ಸಿಗುತ್ತೆ. ತಲೆಯಲ್ಲೇ ಇಟ್ಕೊಂಡು ಸುಮ್ಮನೆ ಕೂತಿದ್ರೆ ಯಾವ ಕೆಲಸಗಳು ಆಗೋದಿಲ್ಲ. ಆಲಸ್ಯವನ್ನು ಖಂಡಿತ ಬಿಡಬೇಕು. ಒಣ ಹರಟೆಯನ್ನು ಮಾಡೋದನ್ನು ಬಿಡಿ.
ಇತರರೊಡನೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದಿರಿ. ಯಾಕೆ ಅಂತ ಹೇಳಿದರೆ ನಿಮ್ಮ ಹತ್ತಿರದವರೇ ನಿಮ್ಮ ಮೇಲೆ ವೃಥಾ ಅಪವಾದಗಳನ್ನು ಮಾಡ್ತಕ್ಕಂತಹ ಅವಕಾಶಗಳು ಇರ್ತವೆ. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಮಾತುಕತೆಗಳನ್ನು ನಡೆಸಬೇಕು. ವ್ಯವಹಾರದಲ್ಲಾಗಲಿ, ದೈನಂದಿನ ಜೀವನದಲ್ಲಾಗಲಿ, ಸಂಬಂಧಗಳಲ್ಲಿ ಆಗಲಿ, ಸ್ನೇಹಿತರಲ್ಲಾಗಲಿ ಮಾತುಕತೆಗಳು ಬಹಳ ಚೆನ್ನಾಗಿ ಮತ್ತು ಸ್ಪಷ್ಟವಾಗಿ ಇರಬೇಕು. ಆದ್ದರಿಂದ ನೀವು ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಮಾಡ್ತಕ್ಕಂತಹ ಕೆಲಸಗಳು ಮುಂದಿನ ಭವಿಷ್ಯಕ್ಕೆ ಅತಿ ಉತ್ತಮವಾಗಿ ಸಾಥ್ ಕೊಡ್ತವೆ, ಜೊತೆಯಲ್ಲಿ ಇರ್ತವೆ, ಪ್ರಗತಿಯನ್ನು ಹೊಂದಲಿಕ್ಕೆ ಅನುಕೂಲವನ್ನು ಮಾಡಿಕೊಡ್ತವೆ. ಯಾವುದೇ ಹೂಡಿಕೆಗಳು ಮಾಡಿದರೂ ಸಹ ಬಹಳ ಎಚ್ಚರಿಕೆಯಿಂದ ಹೂಡಿಕೆಗಳನ್ನು ಮಾಡಬೇಕು. ಹಣಕಾಸಿನ ವ್ಯವಹಾರದಲ್ಲಿ ಲೆಕ್ಕಪತ್ರಗಳನ್ನು ಸರಿಯಾಗಿ ಇಟ್ಕೊಳ್ಬೇಕು. ನ್ಯಾಯಾಲಯದ ವಿಚಾರಗಳಲ್ಲಾಗಲಿ, ಸಂಬಂಧಿಕರ ವಿಚಾರಗಳಲ್ಲಾಗಲಿ, ವ್ಯವಹಾರದ ವಿಚಾರಗಳಲ್ಲಾಗಲಿ ನಿಮಗೆ ಉತ್ತಮ ಫಲಗಳೇ ಇದೆ. ಹಾಗಂತ ಮೈಮರೆತು ಕೆಲಸವನ್ನು ಮಾಡೋದ್ರಿಂದ ಸ್ವಲ್ಪ ಹಿನ್ನಡೆಗಳು, ನಷ್ಟಗಳು ಉಂಟಾಗ್ತಕ್ಕಂತಹ ಸಂದರ್ಭಗಳು ಬಹಳ ಇವೆ. ಹತ್ತಿರದ ಸಂಬಂಧಿಕರು, ದೂರದ ಸಂಬಂಧಿಕರು, ಸ್ನೇಹಿತರು, ಕಲೀಗ್ಗಳು, ಸಹೋದ್ಯೋಗಿಗಳು ಯಾರಿದ್ದಾರೋ ಅವರೆಲ್ಲರಿಂದಲೂ ಸಹ ವೃಥಾ ಆಪಾದನೆಗಳು ಬರುವಂತಹ ಸಂದರ್ಭಗಳು ಮೂರ್ನಾಲ್ಕು ಸ ಬಾರಿ ಕಂಡು ಬರ್ತಾ ಇದೆ ಈ ತಿಂಗಳಲ್ಲಿ. ಆದ್ದರಿಂದ ನೀವು ಎಚ್ಚರಿಕೆಯಿಂದ ಕೆಲಸಗಳನ್ನು ಮಾಡಬೇಕು. ಬೆನ್ನ ಹಿಂದೆ ಯಾರು ಪಿತೂರಿ ಮಾಡ್ತಾರೋ ಅವ್ರ ಬಗ್ಗೆ ಎಚ್ಚರ ಇರೋದನ್ನು ಕಲಿಬೇಕು. ನೀವು ನೋಡಲೇಬೇಕಾದಂತಹ ವಿಚಾರ ಅಥವಾ ತಿಳ್ಕೊಳ್ಳೇಬೇಕಾದಂಥ ವಿಚಾರ ಇದ್ದರೆ ಅದರ ಬಗ್ಗೆ ನೀವು ಅಲಕ್ಷ್ಯ ಮಾಡೋದನ್ನು ಬಿಡಬೇಕು. ಯಾರಿಗೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾರಿಗೆ ಕೊಡಬಾರ್ದು ಅನ್ನೋದನ್ನು ಸಹ ನೀವು ಸರಿಯಾಗಿ ನೋಡ್ಕೊಳ್ಳೇಬೇಕಾಗುತ್ತೆ. ಕಟಕ ರಾಶಿಯವರು ಶನಿಯ ತೊಂದರೆಯಿಂದ ಮುಕ್ತಿ ಹೊಂದಬೇಕು ಅಂತಾದರೆ ಶನೈಶ್ಚರ ಮಂತ್ರವನ್ನು ನಿರಂತರವಾಗಿ ಜಪಿಸಲೇಬೇಕು. ಹಾಗೂ ಶನಿವಾರದ ದಿನಗಳಂದು ಶನೈಶ್ಚರ ದೇವಾಲಯಗಳಿಗೆ ಅಥವಾ ಹನುಮಾನ್ ದೇವಾಲಯಗಳಿಗೆ ಹೋಗಿ ಆರಾಧನೆಗಳನ್ನು ಮಾಡೋದು ಅಥವಾ ಪೂಜೆಯನ್ನು ಮಾಡೋದು, ಎಣ್ಣೆ ಬತ್ತಿಯನ್ನು ಕೊಡುವಂತಹ ಕೆಲಸಗಳು, ಇವುಗಳನ್ನು ಮಾಡಿದರೆ ನಿಮಗೆ ಶನಿ ಪ್ರಭಾವದಿಂದ ಸ್ವಲ್ಪ ವಿಮುಕ್ತಿ ದೊರೆಯುತ್ತೆ, ಯಾವುದೇ ತೊಂದರೆಗಳು ಆಗೋದಿಲ್ಲ. ಬೆಳಿಗ್ಗೆ ಹಾಗೂ ಸಂಜೆಯ ವೇಳೆಯಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸೋದು, ನಿರಂತರವಾಗಿ ಶಂ ಶನೈಶ್ಚರಾಯ ನಮಃ ಎನ್ನುವಂತಹ ಮಂತ್ರವನ್ನು ಜಪಿಸೋದು, ಇದರಿಂದ ಮುಂದೆ ಬರ್ತಕ್ಕಂತಹ ತೊಂದರೆಗಳಲ್ಲಿ ನಿಮಗೆ ಸ್ವಲ್ಪ ಕ್ಷೀಣತೆಯನ್ನು ಕಾಣಬಹುದು, ಒಳ್ಳೆಯದಾಗುತ್ತೆ. ಆದ್ದರಿಂದ ನಿರಂತರವಾಗಿ ಶಂ ಶನೈಶ್ಚರಾಯ ನಮಃ ಎನ್ನುವಂತಹ ಮಂತ್ರವನ್ನು ಜಪಿಸ್ತಾ ಇರುವುದು ಕಟಕ ರಾಶಿಯವರಿಗೆ ಅತಿ ಉತ್ತಮವಾದಂತಹ ಒಂದು ಪರಿಹಾರ. ಮಾತು ಮತ್ತು ಕೃತಿಯಲ್ಲಿ ಎಚ್ಚರವಾಗಿರಬೇಕು. ಸ್ವಲ್ಪ ನೀವು ಜಾಗ್ರತೆ ತಪ್ಪಿದರೂ ಸಹ ಅದು ನ್ಯಾಯಾಂಗದವರೆಗೆ ಹೋಗ್ತಕ್ಕಂತಹ ಸಂದರ್ಭಗಳು ಬರ್ಬೋದು. ಆದ್ದರಿಂದ ಎಚ್ಚರಿಕೆಯಿಂದ ನೀವು ಮಾತು ಹಾಗೂ ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಇದಾಗಿತ್ತು ಕಟಕ ರಾಶಿಯವರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭವಿಷ್ಯ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.